ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಹುಟ್ಟಿ ಕೆಟ್ಟಿತ್ತು ಭಾಗ, ಹುಟ್ಟದೆ ಕೆಟ್ಟಿತ್ತು ಭಾಗ, ಮುಟ್ಟಿ ಕೆಟ್ಟಿತ್ತು ಭಾಗ, ಮುಟ್ಟದೆ ಕೆಟ್ಟಿತ್ತು ಭಾಗ. ಇದೇನೋ ಇದೆಂತೋ ಅರಿಯಲೇಬಾರದು, ಇದೇನೋ ಇದೆಂತೋ ಎಂಬ ಕತ್ತಲೆ ಕಾಣಿರಯ್ಯ. ಇದೇನೋ ಇದೆಂತೋ ಎಂಬೆರಡು ಮಾತಿನ ನಡುವೆ ಉರಿ ಹತ್ತಿತ್ತು ಮೂರು ಲೋಕವ ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಲೋಕದ ಕೆಲವು ಜನರಲ್ಲಿ ಭಕ್ತಿ ಹುಟ್ಟುತ್ತದೆ, ಆದರೆ ಅದು ಸಕಾಮ ಭಕ್ತಿಯಾಗಿ ನಿಷ್ಫಲಗೊಳ್ಳುತ್ತದೆ. ಇನ್ನು ಕೆಲವರಲ್ಲಿ ಭಕ್ತಿ ಹುಟ್ಟದೆ ಅವರು ತಮ್ಮ ಬದುಕನ್ನು ಹಾಳು ಮಾಡಿಕೊಳ್ಳುತ್ತಾರೆ. ಕೆಲವರು ಲಿಂಗವನ್ನು ಧರಿಸುತ್ತಾರೆ, ಆದರೆ ಅದು ಆಡಂಬರದ ವಸ್ತುವಾಗಿ ನಿರರ್ಥಕವಾಗುತ್ತದೆ. ಮತ್ತೆ ಕೆಲವರು ಲಿಂಗವನ್ನು ಧರಿಸದೆ ಸಂಸಾರದ ವ್ಯಾಮೋಹದಲ್ಲಿ ಬಿದ್ದು ಹಾಳಾಗುತ್ತಾರೆ. ಇದಕ್ಕೆಲ್ಲ ಅಜ್ಞಾನವೆಂಬ ಕತ್ತಲೆಯೇ ಕಾರಣವಾಗಿದೆ. ಈ ಎರಡೂ ರೀತಿಯ ಜನರ ದೇಹ, ಮನ ಮತ್ತು ಬುದ್ಧಿ ಎಂಬ ಮೂರು ಲೋಕಗಳು ಸುಟ್ಟು ಹಾಳಾಗುತ್ತಿವೆ ಎಂಬ ಭಾವ ಅಲ್ಲಮ ಪ್ರಭುಗಳದ್ದಾಗಿದೆ. ಇಂದಿನ ಮಾತು. ನಾಲ್ಕು ವರ್ಣಗಳಲ್ಲಿ ಒಬ್ಬರಾದ ಕ್ಷತ್ರಿಯರು ರಾಜ್ಯ ಕಾರಭಾರವನ್ನು ನಿರ್ವಹಿಸುವುದರ ಜೊತೆಗೆ ಲಿಂಗಧಾರಿಗಳಾಗಿ ಧರ್ಮದ ಪರಿಪಾಲನೆಯನ್ನು ಮಾಡುತ್ತಾ ಸಾಗುವವರು ಮಾರ್ಗಶೈವರು ಎಂದು ಕರೆಯಲ್ಪಡುತ್ತಾರೆ. ಇವರು ರಾಜ್ಯದ ಎಲ್ಲ ಪ್ರಜೆಗಳನ್ನು ತಮ್ಮ ಮಕ್ಕಳಂತೆ ಭಾವಿಸುತ್ತಾ ಸದಾ ಅವರ ರಕ್ಷಣೆಯನ್ನು ಮಾಡುವುದರ ಜೊತೆಗೆ ಪ್ರಸಂಗ ಬಂದರೆ ಅವರಿಗೆ ತೊಂದರೆಯನ್ನು ಉಂಟು ಮಾಡುವ ದುಷ್ಟ ಸ್ವಭಾವದ ಪಶು ಪಕ್ಷಿ ಮೃಗಗಳನ್ನು ಮತ್ತು ದುಷ್ಟ ದುರ್ಜನರನ್ನು ಶಿಕ್ಷಿಸುವ ಕಾರ್ಯವನ್ನು ಮಾಡುತ್ತಾರೆ. ಈ ಉದ್ದೇಶಕ್ಕಾಗಿಯೇ ರಾಜರು ಅರಣ್ಯಕ್ಕೆ ಹೋಗಿ ಬೇಟೆಯಾಡುವ ರೂಢಿ ಹುಟ್ಟಿಕೊಂಡಿದೆ. ಇವರು ರಾಜ್ಯದ ಹಿತ ಮತ್ತು ಸುರಕ್ಷತೆಯ ದೃಷ್ಟಿಯಿಂದ ಸರ್ವತ್ರ ಅವಿಶ್ವಾಸ ಮಾಡಿದರೂ ಲೋಕ ಕಲ್ಯಾಣ ಕಂಕಣರಾದ ಶಿವಯೋಗಿಗಳಲ್ಲಿ ಪೂರ್ಣ ವಿಶ್ವಾಸ ಮಾಡಿ ಅವರ ಮಾರ್ಗದರ್ಶನ ಪಡೆಯಬೇಕಾಗುತ್ತದೆ. ಶರಣು ಶರಣಾರ್ಥಿಗಳು.